ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ರಸಗಳು. ಇವತ್ತು ನಾವು ನೋಡ್ತೇವೆ, ನವರಸ ಉಚಿತವಾಗಿ ರಾಗವನ್ನ ಬಳಸುವಂತಹ ಭಾಗವತರನ್ನ ಕಾಣ ಸಿಗುವುದೇ ಇಲ್ಲ. ಖುಷಿ ಬಂದ ಹಾಗೆ ರಾಗವನ್ನ ಬಳಸ್ತಾರೆ. ಉದಾಹರಣೆಗೆ ಈಗ <clears throat> ಈಗ ಅದು ಯಾವುದೋ ಒಂದು ವಾಸಂತಿ, ಆ ವಾಸಂತಿ ರಾಗವನ್ನ ಬೇಕಾಬಿಟ್ಟಿ ಬಳಸುವುದನ್ನ ನಾವು ನೋಡ್ತೇವೆ. ಎಲ್ಲ ಭಾವಕ್ಕೂ ವಾಸಂತಿ ರಾಗ. ವಾಸಂತಿ ರಾಗದಲ್ಲಿ ಇರುವಂತಹ ಭಾವ ಯಾವುದು ಅದು ನಿಜವಾಗಿಯೂ ಹೆಚ್ಚಿನ ಭಾಗವತರಿಗೆ ಗೊತ್ತಿಲ್ಲ. ತರರಿರ ತರರ ತರರಿರ ತರ ಇದು ಈ ರಾಗದಲ್ಲಿ ಯಾವ ಭಾವ ಇದೆ? ಈ ರಾಗದಲ್ಲಿ ಒಂದ್ ರೀತಿ ಹತಾಶೆ, ನಿರಾಶೆ, ಹತಾಶೆ ಭಾವಗಳು ಇರುವಂತಹದ್ದು. ಇದನ್ನ ನಾನು ಕೇಳಿದ್ದೇನೆ, ನೋಡಿದನು ಕಲಿ ರಕ್ತ ಬೀಜನು ಅನ್ನುವ ಈ ಭಾಮಿನಿಗೆ ಇದನ್ನು ಬಳಸುವಂತಹದ್ದನ್ನು ನೋಡಿದ್ದೇನೆ. ಅಲ್ಲಿ ರಕ್ತ ಬೀಜನಿಗೆ ದೇವಿಯನ್ನ ಕಂಡಾಗ ಏನಾಯ್ತು? ಅವನಿಗೆ ದುಃಖ ಆಯ್ತೆ? ಇಲ್ಲ. ಹತಾಶೆ ಆಯ್ತೆ? ಇಲ್ಲ. ದೇವಿ ಅವಳು ಅನೇಕ ರಾಕ್ಷಸರನ್ನು ಕೊಂದಿದ್ದಾಳೆ, ಅವಳು ಜಗನ್ಮಾತೆ, ಇಡೀ ಜಗತ್ತಿಗೆ ಮಾತೆ ಅವಳು. ಸಾಕ್ಷಾತ್ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಳು, ತ್ರಿಗುಣಾತ್ಮಿಕ ದುರ್ಗಾ ಅಂತ ಅವಳನ್ನು ಕರೀತಾರೆ. ಇಡೀ ಆದಿಶಕ್ತಿ ಅವಳೇ ಮೊದಲು ಹುಟ್ಟಿರುವಂತಹದ್ದು, ಅದಕ್ಕೆ ಆದಿಶಕ್ತಿ ಅಂತ ಅವಳನ್ನು ಕರೀತಾರೆ. ಅಂತಹ ದುರ್ಗೆಯನ್ನ ನೋಡಿದಾಗ ಅವನಿಗೆ ಏನಾಗುತ್ತೆ? ಅವನಿಗೆ ಅನೇಕ ಭಾವಗಳು ಒಡಮೂಡುವಂತಹದ್ದು. ಒಂದು ಅವನಲ್ಲಿ ಭಕ್ತಿ, ಇನ್ನೊಂದು ಸಂತೋಷ, ಇನ್ನೊಂದು ಅದ್ಭುತ ರಸ, ಇನ್ನೊಂದು ಭಯಾನಕ ರಸ, ಇನ್ನೊಂದು ಸಂತೋಷ, ಇನ್ನೊಂದು ಭಕ್ತಿ, ಶಾಂತ. ಅಯ್ಯೋ, ಇಂಥವಳನ್ನ ನಮ್ಮ ದೊರೆ ಶುಂಭ ಬಯಸ್ತಾ ಇದ್ದಾನಲ್ಲ ಅನ್ನುವ ಅಸಹಾಯಕತೆ. ಹೀಗೆ ಇಷ್ಟು ರಸಗಳು ತುಂಬಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಭಾಮಿನಿಗೆ ವಾಸಂತಿ ಅಂತ ರಾಗವನ್ನು ಬಳಸಿದ್ರೆ ಎಷ್ಟು ಸಮಂಜಸ. ಹಾಗಾದ್ರೆ ಯಾವ ರಾಗವನ್ನು ಬಳಸಬೇಕು? ಮೋಹನ ಆಗ್ಬೋದು. ಆಮೇಲೆ <clears throat> ಮೋಹನ, ಆರಭಿ, ಆಮೇಲೆ ಸಾವೇರಿ, ಇಂತಹ ಅನೇಕ ರಾಗಗಳನ್ನ ಬಳಸ್ಬೋದು. ಅಂದ್ರೆ ಅಲ್ಲಿ ಬರುವಂತಹದ್ದು ಒಂದು ಅದ್ಭುತ ರಸ, ಶಾಂತ ರಸ, ಈ ರೀತಿಯಾಗಿರುವಂತಹ ರಸ. ನಾ ಹೇಳಿದೆ, ಐದಾರು ರಸಗಳನ್ನು ಹೇಳಿದೆ. ಇಷ್ಟು ಭಾವವನ್ನ ಪ್ರಕಟ ಮಾಡುವಂತಹ ರಸಗಳಿಗೆ ರಸಕ್ಕೆ ಒಪ್ಪುವಂತಹ ರಾಗವನ್ನು ಬಳಸಬೇಕು.
ಈ ರೀತಿಯಾಗಿ ಹೌದು, ಭಾಗವತರು ಈ ಇಷ್ಟು ಒಂದು ಸಾಧನೆಯನ್ನ, ಅಭ್ಯಾಸವನ್ನ ಮಾಡಿದರೆ ನಿಜವಾಗಿ ಮಾಡಲೇಬೇಕಾಗಿರುವಂತಹದ್ದು. ನಾನು ಹೇಳಿದಾಗೆ ಒಂದು ರಾಗಜ್ಞಾನ, ಭಾವಜ್ಞಾನ, ರಸೋಚಿತವಾಗಿರುವಂತಹ ರಸಜ್ಞಾನ, ಹೀಗೆ ಇಷ್ಟು ಜ್ಞಾನವನ್ನ ಭಾಗವತ ಚೆನ್ನಾಗಿ ಅಭ್ಯಾಸವನ್ನು ಮಾಡಬೇಕು. ಮತ್ತೊಂದು ಉದಾಹರಣೆ ಕೊಡುವುದಿದ್ರೆ, ಈಗ ಕಂಡಳಾಗ ಮಾಲಜನಕ, ಇದನ್ನ ನಾವು ತುಂಬಾ ನೋಡ್ತೇವೆ, ಕೇಳ್ತೇವೆ. ಎಲ್ಲ ಭಾಗವತರುಗಳು ಈಗ ಅದನ್ನ ಶಿವರಂಜನಿ ರಾಗದಲ್ಲಿ ಹಾಡ್ತಾರೆ. ನಾನು ಅನೇಕ ಭಾಗವತರ, ಒಂದೆರಡು ಭಾಗವತರ ಹತ್ರ ಈ ವಿಷಯವನ್ನು ಹೇಳಿದೆ. ಅದು ಕರುಣಾರಸದ ರಾಗ, ನೀವು ಶೃಂಗಾರ ರಸಕ್ಕೆ ಕರುಣಾರಸದ ರಾಗವನ್ನ ಹೇಗೆ ಬಳಸ್ತೀರಿ ಅನ್ನೋದನ್ನ ಕೇಳಿದ್ದೇನೆ ನಾನು. ಈಗ ಶೃಂಗಾರ ರಸಕ್ಕೆ ಕರುಣಾರಸ ಹೇಗೆ ಒಪ್ಪುವಂತಹದ್ದು? ಸಾಧ್ಯವೇ ಇಲ್ಲ.